ನಮಸ್ಕಾರ ನನ್ನ ಎಲ್ಲ ರೈತ ಮಿತ್ರರಿಗೆ ಹಾಗೂ ರೈತ ಬಾಂಧವರಿಗೆ Khillar Premi Karnataka channel ವತಿಯಿಂದ ವಿನೋದ್ ನಾಯ್ಕ್ ಮಾತನಾಡುವುದು. ಇವತ್ತಿನ ಚಿತ್ರೀಕರಣದಲ್ಲಿ ಕಂಡುಬರುವಂಥ ವಿಜಯಪುರ ಜಾತ್ರೆಯಲ್ಲಿ ಅತಿ ದೊಡ್ಡ ಮಾಪಕವಾದಂಥ ಕಿಲಾರಿ ಎತ್ತು ಇವತ್ತಿನ ಭಾಗದಲ್ಲಿ ವಿಜಯಪುರ ಜಾತ್ರೆಯಲ್ಲಿ ದೊಡ್ಡ ಮಾಪಕ ಎತ್ತು ಎಂದು ಹೇಳಬಹುದು. ಈ ಎತ್ತು 1,80,000ಕ್ಕೆ ಮಾರಾಟವಾಗಿದೆ. ಉಮ್ರಾಣಿ ಜತ್ ಉಮ್ರಾಣಿಯ ಎತ್ತು ಆಗಿದ್ದು, ಈ ಕಿಲಾರಿ ಎತ್ತು ಅತ್ಯಂತ ದೊಡ್ಡ ಮಾಪಕವಾದಂತಹ ಕಿಲಾರಿ ಎತ್ತು. ಈ ಸುಂದರ ದೃಶ್ಯವನ್ನು ನೋಡಬೇಕೆಂದರೆ ನೀವು ಎಲ್ಲರೂ ನಮ್ಮ ವಿಜಯಪುರ ಜಾತ್ರೆಗೆ ಆಗಮಿಸಬೇಕೆಂದು ಹೇಳುತ್ತೇವೆ. ಮತ್ತು ಹಾಗೆ ಮುಂದಿನ ವಿಡಿಯೋದಲ್ಲಿ ಕಂಡುಬರುವಂತಹ ಸಂಜು ಅತ್ನಿ ಅವರ ಖಿಲಾರಿ ಎತ್ತುಗಳು ಹಾಗೂ ಹೋರಿಗಳು, ಇವರ ಅತ್ಯಂತ ಚಂದವಾದಂಥ ಖಿಲಾರಿ ಹೋರಿಗಳು. ಈ ಬಿಳಿ ಹೋರಿ ಕಂಡುಬರುವ ಕಿಲಾರಿಗಳು ಕರು ಒಂದು ಇದೆ. ಹಾಗೆ ಮತ್ತೆ ಜೋಡಿ ಹೋರಿಗಳು ಕೂಡ ಕಂಡುಬರುತ್ತವೆ. ಈ ಹೋರಿಗಳು ಕೋಸ ಕಿಲಾರಿ ಹಾಗೂ ಅಂದ ಚಂದವಾಗಿರುವಂಥ ಕಿಲಾರಿ ಹೋರಿಗಳು ಎಂದು ಹೇಳಬಹುದು. ತುಂಬ ಅಂದ ಚಂದವಾಗಿರುವಂಥ ಕಿಲಾರಿ ಬೀಜದ ಹೋರಿಗಳು ಹಾಗೂ ಎಲ್ಲ ತರಹ ದುಡಿಮೆಗಾಗಿಯೂ ಈ ಹೋರಿಗಳನ್ನು ಉಪಯೋಗಿಸುತ್ತಾರೆ. ನೋಡಬಹುದಾದಂಥ ಚಿತ್ರೀಕರಣದಲ್ಲಿ ವಿಜಯಪುರ ಜಾತ್ರೆ 2026 ಸಂಕ್ರಮಣ ಜಾತ್ರೆ ವಿಜಯಪುರ. ಹಾಗೆ ಈ ದವಣಿಯಲ್ಲಿ ಕಂಡುಬರುವಂಥ ಕಿಲಾರಿ ಕರುಗಳು ಅತ್ಯಂತ ಚಂದವಾಗಿ ಅತ್ಯಂತ ಸುಂದರವಾಗಿರುವಂಥ ಕಿಲಾರಿ ಹೋರಿಕರುಗಳು. ಈ ಹೋರಿಕರುಗಳು ಕರೆಪ್ಪ ಲಂಗೋಟಿ ಕಾನಟ್ಟಿ ಮೂಡಲಗಿ ತಾಲೂಕು ಇವರ ಹೋರಿಕರುಗಳಾಗಿದ್ದು ಹಾಗೂ ಅತ್ಯಂತ ಚಂದವಾಗಿ ಹಾಗೂ ಅತ್ಯಂತ ಸುಂದರವಾಗಿರುವಂಥ ಕಿಲಾರಿ ಹೋರಿಕರುಗಳು. ನೀವು ನೋಡಲು ವೀಕ್ಷಣೆ ಮಾಡಲು ವಿಜಯಪುರ ಜಾತ್ರೆ 2026 ಸಂಕ್ರಮಣ ಅಲ್ಲಿ ಬರಬೇಕೆಂದು ಹೇಳುತ್ತೇವೆ. ಅತ್ಯಂತ ಸುಂದರವಾಗಿರುವಂಥ ಕಿಲಾರಿ ಹೋರಿಕರು ನೋಡಿ. ಹಾಗೆ ದೃಶ್ಯದಲ್ಲಿ ಕಾಣುತ್ತಿರುವ 1.5 ವರ್ಷಿನ ಹೋರಿಕರು ಎಂದು ಹೇಳಬಹುದು. ಇದು ಕೂಡ ಅವರ ಹೋರಿಕರುವಾಗಿದೆ. ಅವರ ದವಣಿಯಲ್ಲಿ 5-6 ಹೋರಿಕರುಗಳಿವೆ. ಮತ್ತು ಈ ದೃಶ್ಯದಲ್ಲಿ ಕಂಡುಬರುವಂಥ ಕಿಲಾರಿ ಎತ್ತು ದೊಡ್ಡ ಮಾಪಕವಾದ ಎತ್ತು. ಹಾಗೂ ಈ ದೃಶ್ಯದಲ್ಲಿ ಕಂಡುಬರುವಂಥ ಗುಂದಿಗಿ ಅಣ್ಣ ಅವರು ಈ ಹೋರಿಯನ್ನು ಖರೀದಿ ಮಾಡಿದ್ದಾರೆ. ಎರಡು ಹಲ್ಲಿನ ಕಿಲಾರಿ ಹೋರಿ. ಈ ಹೋರಿಯು ಗುಂದಿಗಿ ಗ್ರಾಮ, ಆಲ್ಮೇಲ್ ತಾಲೂಕು, ಆ ಊರಿನಲ್ಲಿ ಗುಂದಿಗಿ ಊರಿನಲ್ಲಿ ಈ ಹೋರಿಯನ್ನು ಖರೀದಿ ಮಾಡಿದ್ದಾರೆ. ಈಗ ಎರಡು ಹಲ್ಲಿನ ಕೋಸ ಕಿಲಾರಿ ಹೋರಿ ಎಂದು ಹೇಳಬಹುದು. ಅತ್ಯಂತ ಅಂದ ಚಂದವಾಗಿರುವಂಥ ಕೋಸ ಕಿಲಾರಿ ಹೋರಿ ಈಗ ಎರಡು ಹಲ್ಲಿನ ಹೋರಿಯಾಗಿದೆ. ಇದನ್ನು ಆಕಳ ಮೇಲೆ ಬಿಡಲು ತೆಗೆದುಕೊಂಡಿದ್ದಾರೆ.
ಕಿಲಾರಿ ಹೋರಿಯು ಅತ್ಯಂತ ಕಿವಿ ನೋಡಿ, ಅದರ ಕಣ್ಣು, ಕೊಂಬು ತುಂಬ ಅಂದ ಚಂದವಾಗಿರುವಂಥ ಕಿಲಾರಿ ಹೋರಿ. ಹಾಗೆ ಈ ದವಣಿದಲ್ಲಿ ಕಂಡುಬರುವಂಥ ಕಿಲಾರಿ ಹೋರಿ ಬಿಳಿ ಹೋರಿ, ಹಲ್ಲು ಹಚ್ಚಲಾರದ ಕಿಲಾರಿ ಹೋರಿ ಎಂದು ಹೇಳಬಹುದು ಇದನ್ನು. ಈ ಹೋರಿಯು ನಮಗೆ ವಿಜಯಪುರ ಜಾತ್ರೆಯಲ್ಲಿ ನೋಡಲು ಸಿಗಬಹುದು. ಹಾಗೆ ಇದೊಂದು ಹೋರಿಕರ, ಇದು ಆಕಳ ಮಣಕು, ಅಂದ ಚಂದವಾಗಿರುವಂಥ ಆಕಳ ಮಣಕು. ಇವು ಎರಡು ಹೆಣ್ಣು ಕರು ಇವೆ. ಅತ್ಯಂತ ಸುಂದರವಾದಂಥ ಕಿಲಾರಿ ಹೆಣ್ಣು ಕರುಗಳು. ಅವುಗಳ ಕಣ್ಣು, ಕಿವಿ, ಕೊಂಬು, ಕಾಲು, ಅವುಗಳ ಗಂಗೆ ದಗಲು ಎನ್ನುತ್ತಾರಲ್ಲ, ಅದನ್ನು ಬಹುತ ಕಡಿಮೆ ಇದೆ. ಈ ಕಿಲಾರಿ ಎತ್ತು ನೋಡಬಹುದು. ಕಿಲಾರಿ ಬೀಜದ ಹುರಿ ಎಂದು ಹೇಳಬಹುದು. ಅತ್ಯಂತ ಸುಂದರವಾದಂಥ ಕಿಲಾರಿ ಬೀಜದ ಹುರಿ. ಈ ಹೆಣ್ಣುಗರು ಅದರದೇ ಕಾಣಬಹುದು ನಮಗೆ. ಅತ್ಯಂತ ಸುಂದರವಾದಂಥ ಕಿಲಾರಿ ಹೆಣ್ಣಗರು ನೋಡಿ ಹೇಗೆ ತಿರುಗಾಡುತ್ತಿದೆ. ಇದನ್ನು ನೋಡಿ ಅದರದೇ ಕಾಣಬಹುದು, ಆ ಹುರಿಯ ಮಗಳೆಂದು ಹೇಳಬಹುದು. ಇದು ಕೂಡ ಅದರದೇ ಕಾಣಬಹುದು ನಮಗೆ. ಅಂದರೆ ಆ ಹುರಿಯ ಮಕ್ಕಳು ಎಂದು ಹೇಳುತ್ತೇವೆ ಇವುಗಳನ್ನೆಲ್ಲ. ಹಾಗೆ ಮುಂದಿನ ಚಿತ್ರೀಕರಣ ನೋಡಲು ಬನ್ನಿ. ಕಿಲಾರಿ ಆಕಳು, ಹೋರಿ ಎಲ್ಲ ತರಹ ದನಗಳನ್ನು ನಾವು ನೋಡಲು ಸಿಗಬಹುದಾದ ಜಾತ್ರೆ ಅಂದರೆ ವಿಜಯಪುರ ಜಾತ್ರೆ. ಆ ಜಾತ್ರೆಯಲ್ಲಿ ಅತ್ಯಂತ ದೊಡ್ಡ ಮಾಪಕವಾದಂಥ ಇನ್ನೊಂದು ಎತ್ತು ನೋಡಿ. ಈ ಎತ್ತು ಹೇಗಿದೆ, ಅತ್ಯಂತ ಸುಂದರವಾದಂಥ ಎತ್ತು. ಇವು ಜೋಡಿ ಹೋರಿಗಳು ನೋಡಿ, ಎಷ್ಟಂತೂ ಸುಂದರವಾಗಿರುವಂಥ ಜೋಡಿ ಹೋರಿಗಳಿವೆ. ನಾಲ್ಕಲ್ಲು ಆರಲ್ಲು ಎಂದು ಹೇಳಿದ್ದಾರೆ ನಮಗೆ ಇವುಗಳು. ಇವುಗಳನ್ನು ನೋಡಿ ಹೇಗಿದೆ, ಎರಡಲ್ಲೂ ಹಾಲಲ್ಲು ಅಂತ ಹೇಳಿದ್ದಾರೆ. ಈ ಕರ ಅತ್ಯಂತ ಸುಂದರವಾಗಿದೆ. ಇವು ಕೋಡುಗಳನ್ನು ಮಾಡುವುದು ಹೇಗೆ ನೋಡಿ. ಎಲ್ಲ ತರಹದ ಕಾಮಗಾರಿಗಳನ್ನು ವಿಜಯಪುರ ಜಾತ್ರೆಯಲ್ಲಿ ಮಾಡುತ್ತಾರೆ. ಅತ್ಯಂತ ಸುಂದರವಾದ ಎತ್ತಿನ ಸರದಿ ಸಾಲನ್ನು ನೋಡಿ. ವ್ಯಾಪಾರಸ್ಥರು ಹೇಗೆ ತಮ್ಮ ಎತ್ತುಗಳನ್ನು ವರ್ಣಿಸುತ್ತಾರೆ, ಹೇಗೆ ಅವುಗಳನ್ನು ಕಟ್ಟುತ್ತಾರೆ, ಆ ಥರ ಎಲ್ಲ ಎತ್ತುಗಳನ್ನು ನೀವು ನೋಡಿ. ಹೀಗೆ ಮುಂದೆ ಬನ್ನಿ, ಪೂರ್ತಿ ಸಾಲನ್ನು ನೋಡಿ. ದಯವಿಟ್ಟು ಎಲ್ಲರೂ ವಿಜಯಪುರ ಜಾತ್ರೆಗೆ ಆಗಮಿಸಿ ನಿಮ್ಮ ದನಗಳನ್ನು ಮಾರಾಟ ಕೂಡ ಮಾಡಬಹುದು, ತೆಗೆದುಕೊಳ್ಳಬಹುದು. ಅತ್ಯಂತ ಯೋಗ್ಯ ದರದಲ್ಲಿ ಮಾರಬಹುದು, ಅತ್ಯಂತ ಯೋಗ್ಯ ದರದಲ್ಲಿ ತೆಗೆದುಕೊಳ್ಳಬಹುದು. ಅತ್ಯಂತ ಸುಂದರವಾದಂಥ ಜೋಡಿ ಎತ್ತುಗಳನ್ನು ನೋಡಿ ಇಲ್ಲಿ. ತುಂಬ ಸುಂದರವಾದಂಥ ಜೋಡಿ ಹೋರಿಗಳು ನೋಡಿ. ಧನ್ಯವಾದಗಳು. Khillar Premi Karnataka.